ಭದ್ರಾ ಜಲಾಶಯದ ಎಂಬತ್ನಾಲ್ಕನೇ ನೀರಾವರಿ ಸಲಹಾ ಸಮಿತಿ ಸಭೆ ಇದೆ. Shivamogga ದ ಭದ್ರಾ ಅಚ್ಚುಕಟ್ಟು ಪ್ರಾಧಿಕಾರದ ಕಚೇರಿಯಲ್ಲಿ ಚರ್ಚೆ ನಡೀತಾ ಇದೆ. ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಅವರ ನೇತೃತ್ವದಲ್ಲಿ ಸಭೆ ನಡೆದಿರುವಂಥದ್ದು. ಸೊ ಭದ್ರಾ ಜಲಾಶಯದ ಎಂಬತ್ನಾಲ್ಕು ನೀರಾವರಿ ಸಲಹಾ ಸಮಿತಿಯ ಸಭೆ ಇದೆ. Shivamogga ದ ಭದ್ರಾ ಅಚ್ಚುಕಟ್ಟು ಪ್ರಾಧಿಕಾರದ ಕಚೇರಿಯಲ್ಲಿ ಚರ್ಚೆಯಾಗಿದೆ. ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಅವರ ನೇತೃತ್ವದಲ್ಲಿ ಸಭೆ ಮಾಡಲಾಗಿದೆ. ಜಲಾಶಯದಲ್ಲಿ ನೀರಾವರಿಯ ಬಳಕೆಗೆ ಹನ್ನೆರಡು ಪಾಯಿಂಟ್ ಐದು ಸೊನ್ನೆ ಟಿ ಎಂ ಸಿ ನೀರು ಸಂಗ್ರಹ ಆಗಿದೆ. ಸೊ ನಾಲೆಗಳಿಗೆ ನೀರು ಹರಿಸದಂತೆ ರೈತರಿಂದ ಪ್ರತಿಭಟನೆ ಆಗಿದೆ. ಹಾಗಾಗಿ ಭದ್ರಾ ಕೂಡ ಸೊ ಕಚೇರಿಯ ಸುತ್ತಲೂ ಈಗ ಅಂದರೆ ಆ ಭದ್ರತೆಯ ಸುತ್ತಲೂ ಅಂದರೆ ಅಲ್ಲಿ ನಾಲೆ ಇದೆಯಲ್ಲ, ಅಂದರೆ ಭದ್ರಾ ಜಲಾಶಯ ಸುತ್ತಲೂ ಬಿಗಿ ಪೊಲೀಸ್ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗ್ತಾ ಇರುವಂಥದ್ದು. ಕಾರಣ ಏನು ಅಂತಂದರೆ ಅಲ್ಲಿ ಪ್ರತಿಭಟನೆಯ ಕಾವು ಜೋರಾಗಿದೆ, ರೈತರು ಪ್ರತಿಭಟನೆಯನ್ನು ಮಾಡ್ತಿದ್ದಾರೆ. ಮತ್ತೊಂದು ಕಡೆ ಈ ವಿಚಾರವಾಗಿ ಚರ್ಚೆ ಕೂಡ ನಡೀತಾ ಇದೆ. ಏನು ಸಮಸ್ಯೆ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಕೂಡ ಅಲ್ಲಿ ಮಾಡಲಾಗಿದೆ. ಈ ಸಭೆಯಲ್ಲಿ ಶಾಸಕರಾಗಿರುವಂಥ ಬಿ ಕೆ ಸಂಗಮೇಶ್ವರ ಆಗಿರ್ಬೋದು, ಶಾಂತನಗೌಡ, ಚನ್ನಬಸಪ್ಪ, ಶಾರದಾ ಪೂರ್ಯ ನಾಯಕ್ ಆಗಿರ್ಬೋದು, Shivamogga D C doctor Selvamani, ದಾವಣಗೆರೆಯ ಡಿ ಸಿ ಡಾಕ್ಟರ್ ವೆಂಕಟೇಶ್ ಜೊತೆಗೆ ರೈತ ನಾಯಕರಾದ ಎಚ್ ಆರ್ ಬಸವರಾಜಪ್ಪ ಜೊತೆಗೆ ಕೆ ಟಿ ಗಂಗಾಧರ್ ಈ ಒಂದು ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಭದ್ರಾ ಜಲಾಶಯದ ಎಂಬತ್ನಾಲ್ಕನೇ ನೀರಾವರಿ ಸಲಹಾ ಸಮಿತಿಯ ಸಭೆ ನಡೀತಾ ಇದೆ. ಹೊರಗಡೆ ರೈತರಿಂದ ಪ್ರೊಟೆಸ್ಟು, ಒಳಗಡೆ ಈ ರೀತಿಯಾಗಿ ಸಭೆ ಆಗ್ತಾ ಇದೆ. ಹಾಗಾಗಿ ಯಾವುದೇ ರೀತಿಯಾಗಿ ಅಹಿತಕರ ಘಟನೆ ಆಗಬಾರ್ದು ಅಂಥೇಳಿ ಬಂದೋಬಸ್ತ್ ನೀಡಲಾಗಿದೆ. ನೋಡಿ, ಭದ್ರಾ ಜಲಾಶಯದ ಎಂಬತ್ನಾಲ್ಕನೇ ನೀರಾವರಿಯ ಸಲಹಾ ಸಮಿತಿ ಸಭೆ ಇದೆ. ಮತ್ತೊಂದು ಕಡೆ ನಾಲೆಗಳಿಗೆ ನೀರನ್ನು ಹರಿಸದಂತೆ ರೈತರಿಂದ ಪ್ರತಿಭಟನೆ ಆಗ್ತಾ ಇದೆ. ಹಾಗಾಗಿ ಭದ್ರಾ ಕಾಡಾ ಕಚೇರಿಯ ಸುತ್ತಲೂ ಅಲ್ಲಿ ಪೊಲೀಸ್ ಅಂದರೆ ಬಿಗಿ ಪೊಲೀಸ್ ಬಂದೋಬಸ್ತ್ ನೀಡಲಾಗ್ತಾ ಇದೆ. ಸಮಸ್ಯೆ ಆಗಬಾರ್ದು, ಅಹಿತಕರ ಘಟನೆ ನಡಿಬಾರ್ದು ಅಂತೇಳಿ ಒಳಗಡೆ ಚರ್ಚೆ ಆಗ್ತಾ ಇದೆ. ಆದರೆ ಹೊರಗಡೆ ರೈತರಿಂದ ಪ್ರೊಟೆಸ್ಟ್ ಪ್ರತಿಭಟನೆ ಆಗ್ತಾ ಇದೆ, ಸಮಸ್ಯೆ ಆಗಬಾರ್ದು ಅಂತೇಳಿ. Shivamogga ದ ಭದ್ರಾ ಅಚ್ಚುಕಟ್ಟು ಪ್ರಾಧಿಕಾರದ ಕಚೇರಿಯಲ್ಲಿ ಈ ಚರ್ಚೆಗಳು ಶುರುವಾಗಿದೆ. ಸೊ ಒಳಗಡೆ ಚರ್ಚೆ ನಡೀತಾ ಇರಬೇಕಾದ್ರೆ ಹೊರಗಡೆ ಪ್ರತಿಭಟನೆ ಆಗ್ತಾ ಇದೆ ರೈತರಿಂದ. ಹಾಗಾಗಿ ಸಮಸ್ಯೆ ಆಗಬಾರ್ದು ಅಂತೇಳಿ ಬಂದೋಬಸ್ತ್ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. Shivamogga ದ ಭದ್ರಾ ಅಚ್ಚುಕಟ್ಟು ಪ್ರಾಧಿಕಾರದ ಕಚೇರಿಯಲ್ಲಿ ಚರ್ಚೆ ನಡೀತಾ ಇದೆ. ಜಲಾಶಯದಲ್ಲಿ ನೀರಾವರಿಗೆ ಈ ಒಂದು ಬಳಕೆಗೆ ಹನ್ನೆರಡು ಪಾಯಿಂಟ್ ಐದು ಸೊನ್ನೆ ಟಿ ಎಂ ಸಿ ನೀರು ಸಂಗ್ರಹ ಆಗಿದೆ. ನಾಲೆಗಳಿಗೆ ನೀರು ಹರಿಸದಂತೆ ರೈತರಿಂದ ಪ್ರತಿಭಟನೆ. ಹಾಗಾಗಿ ಆ ಭದ್ರಾ ಕಾಡಾ ಕಚೇರಿಯ ಸುತ್ತಲೂ ಈ ರೀತಿಯಾಗಿ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡಲಾಗಿದೆ. ಈ ಸಭೆಯಲ್ಲಿ ಶಾಸಕರಾಗಿರುವಂಥ ಬಿ ಕೆ ಸಂಗಮೇಶ್ವರ ಆಗಿರ್ಬೋದು, Shantanagoudar, Channabasappa, Sharada Purya Nayak, Shivamogga D C doctor ಆಗಿರುವಂಥ ಸೆಲ್ವಮಣಿ ಆ್ಯಂಡ್ ದಾವಣಗೆರೆಯ ಡಿ ಸಿ ವೆಂಕಟೇಶ್ ಜೊತೆಗೆ ರೈತ ನಾಯಕರು ಕೂಡ ಈ ಒಂದು ಪ್ರತಿ ಈ ಒಂದು ಚರ್ಚೆಯಲ್ಲಿ ಭಾಗಿಯಾಗಿದ್ದಾರೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಜೇಸುದಾಸ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಜೇಸುದಾಸ್, ಈಗ ಒಳಗಡೆ ಚರ್ಚೆ ಆಗ್ತಾ ಇದ್ರೆ, ಸಭೆ ನಡೀತಾ ಇದ್ರೆ, ಹೊರಗಡೆ ರೈತರಿಂದ ಪ್ರತಿಭಟನೆ, ಸದ್ಯದ ಪರಿಸ್ಥಿತಿ ಹೇಗಿದೆ?
ಇನ್ನು Shivamogga ದ ಭದ್ರಾ ಕಾಡಾ ಸಭೆ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪರವರ ನೇತೃತ್ವದಲ್ಲಿ ಇವತ್ತು ಆ ಕಾಡಾ ಕಚೇರಿಯಲ್ಲಿ ನಡೀತಿರುವಂತದ್ದು. ಈ ಒಂದು ಸಂದರ್ಭದಲ್ಲಿ ಸಹಜವಾಗಿ ಏನು ಕೊನೆ ಅಚ್ಚುಕಟ್ಟು ಭಾಗದ ರೈತರು ತಮ್ಮ ಏನು ತೋಟಗಳಿಗೆ, ಗದ್ದೆಗಳಿಗೆ ನೀರನ್ನು ಹರಿಸಬೇಕು ಅಂತ ಏನು ಪಟ್ಟ ನೀಡಿದ್ರು, ಅದಕ್ಕೆ ಪೂರಕ ಎಂಬಂತೆ ಇವತ್ತು ಪ್ರತಿಭಟನೆ ಮಾಡಕ್ಕೆ ಇವತ್ತು ಸಕಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ. ಹೀಗಾಗಿ ಭದ್ರಾ ಕಾಡಾ ಕಚೇರಿಯ ಸುತ್ತಮುತ್ತಲೂ ಕೂಡ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಮಾಡಲಾಗಿದೆ. ಮತ್ತೇನು ಈ ಒಂದು ಭದ್ರಾ ಅಚ್ಚುಕಟ್ಟು ಪ್ರದೇಶ ವ್ಯಾಪ್ತಿಗೆ ಒಳಪಡುವಂತಹ ಎಲ್ಲ ಶಾಸಕರು ಮತ್ತೆ ರೈತ ಮುಖಂಡರುಗಳು ಇವತ್ತು ಸಭೆಯಲ್ಲಿ ಭಾಗವಹಿಸಿದ್ದಾರೆ. ಏನು ಈ ಬಾರಿ ಆ ಮಳೆಯ ಪ್ರಮಾಣ ಅತ್ಯಂತ ಕಡಿಮೆ ಆಗಿರುವಂತಹ ಹಿನ್ನೆಲೆಯಲ್ಲಿ ಭದ್ರಾ ಡ್ಯಾಮ್ನಲ್ಲೂ ಕೂಡ ನೀರು ಕಮ್ಮಿ ಕಡಿಮೆ ಇರುವಂತಹ ಒಂದು ವಿಚಾರದಲ್ಲಿ ನೀರನ್ನ ಅಚ್ಚುಕಟ್ಟು ಪ್ರದೇಶಗಳಿಗೆ ಯಾವ್ಯಾವ ರೀತಿಯಲ್ಲಿ ಯಾವ್ಯಾವ ಹಂತದಲ್ಲಿ ಆ ಸ್ಲಾಟ್ ರೂಪದಲ್ಲಿ ಅದನ್ನ ಪೂರೈಸಬೇಕು ಅನ್ನೋ ವಿಚಾರದಲ್ಲಿ ಈಗ ಸಭೆ ನಡೀತಾ ಇರುವಂತದ್ದು. ಈ ಈ ಒಂದು ಸಭೆ ಅತ್ಯಂತ ಗಂಭೀರವಾಗಿ ಇರುವಂತದ್ದು. ಮತ್ತೆ ಏನ್ ಇರುವಂತ ನೀರಿನಲ್ಲಿ ಏನು ಆ ಕೊನೆ ಭಾಗದ ರೈತರಿಗೆ ಅದನ್ನ ಹೇಗೆ ಪೂರೈಸಬೇಕು ಮತ್ತು ಕುಡಿಯೋ ನೀರನ್ನ ಹೇಗೆ ಅದನ್ನ ಪೂರಕ ಇಟ್ಕೋಬೇಕು ಅನ್ನೋ ವಿಚಾರದಲ್ಲಿ ಈಗ ಚರ್ಚೆ ಆರಂಭ ಆಗಿರುವಂತದ್ದು. ಒಂದ್ ಕಡೆ ಇಲ್ಲಿ ಸಭೆ ನಡೀತಿದ್ರೆ ಮತ್ತೊಂದ್ ಕಡೆ ರೈತರು ಪ್ರತಿಭಟನೆ ಮಾಡೋದಕ್ಕೆ, ಅಂದ್ರೆ ಸಭೆಯ ಔಟ್ಪುಟ್ ಏನ್ ಬರುತ್ತೆ ಅದನ್ನು ಮುಂದುವರೆದ ಭಾಗವಾಗಿ ಇಟ್ಕೊಂಡು ಅವರು ತಮ್ಮ ನಿರ್ಧಾರ ನಿಲುವುಗಳನ್ನ ತಿಳಿಸೋದಕ್ಕೆ ಒಂದ್ ರೀತಿಯಲ್ಲಿ ಆ ಏನು ಒಂದು ಒಂದು ಬಿಗಿನ ವಾತಾವರಣ ಅಲ್ಲಿ ನಿರ್ಮಾಣ ಆಗಿದೆ ಅಂತಾನೆ ಹೇಳ್ಬೋದು Hemakumar.
Okay, thank you Jesudas ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.